ವೇದಿಕೆಯಲ್ಲಿ ಮೈಮರೆತು ಪ್ರೇಮಿಗಳಿಬ್ಬರು ನೃತ್ಯ ಮಾಡುತ್ತಿದ್ದ ವೇಳೆ ಎಲ್ಲಿಂದಲೋ ಪ್ರತ್ಯಕ್ಷನಾದ ಹುಡುಗಿಯ ಅಣ್ಣ ಯುವಕನಿಗೆ ಕಪಾಳಮೋಕ್ಷ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಬ್ಬರೂ ಹಳದಿ ಬಟ್ಟೆಯನ್ನ ತೊಟ್ಟು ವೇದಿಕೆ ಮೇಲೆ ಹಾಡಿಕೊಂಡು ನೃತ್ಯ ಮಾಡ್ತಾ ಇದ್ರು. ಇದೇ ವೇಳೆ ವೇದಿಕೆಯಲ್ಲಿ ಪ್ರತ್ಯಕ್ಷವಾದ ಹುಡುಗಿಯ ಅಣ್ಣ ಆಕೆಯನ್ನ ಹೊರಗೆ ಹೋಗುವಂತೆ ಹೇಳಿ ಯುವಕನಿಗೆ ಕಪಾಳಮೋಕ್ಷ ಮಾಡಿದ್ದು, ಆತ ಕೂಡಲೇ ನೆಲಕ್ಕೆ ಕುಸಿದು ಬಿದ್ದಿರುವ ದೃಶ್ಯ ಕಾಣಬಹುದು. ಅಪ್ಲೋಡ್ ಮಾಡಿದ ಕೇವಲ 3 ದಿನಗಳಲ್ಲಿ 35,000ಕ್ಕೂ ಹೆಚ್ಚು ಲೈಕ್ಗಳನ್ನು ಪಡೆದಿರುವ ಈ ಕ್ಲಿಪ್ ಯಾವುದೋ ಮದುವೆ ಕಾರ್ಯಕ್ರಮದಂತಿದ್ದಂತಿದೆ. ಯಾಕಂದ್ರೆ ಎಲ್ಲರೂ ಹಳದಿ ಬಟ್ಟೆಗಳನ್ನೇ ಧರಿಸಿದ್ರು. ವೇದಿಕೆಯಲ್ಲಿ ಈ ಇಬ್ಬರು ಮಾತ್ರವಲ್ಲದೆ ಸಾಕಷ್ಟು ಮಂದಿ ಅಲ್ಲಿದ್ದರು. ಈ ವೈರಲ್ ವಿಡಿಯೋ ವೀಕ್ಷಕರಿಂದ ಭಾರಿ ಪ್ರತಿಕ್ರಿಯೆಗಳನ್ನು ಪಡೆದುಕೊಂಡಿದೆ. ಇದನ್ನ ಕೇವಲ ವಿಡಿಯೋಗಾಗಿ ಮಾಡಿದ್ದೋ ಅಥವಾ ನಿಜವಾಗಿಯೂ ನಡೆದ ಘಟನೆಯೋ ಎಂಬುದು ಸ್ಪಷ್ಟವಾಗಿಲ್ಲ ಹಾಗೂ ಘಟನೆ ಎಲ್ಲಿ ನಡೆದಿದ್ದು ಎಂಬುದು ತಿಳಿದು ಬಂದಿಲ್ಲ. ವೇದಿಕೆಯಲ್ಲಿ ಮೈಮರೆತು ಪ್ರೇಮಿಗಳಿಬ್ಬರು ನೃತ್ಯ ಮಾಡುತ್ತಿದ್ದ ವೇಳೆ ಎಲ್ಲಿಂದಲೋ ಪ್ರತ್ಯಕ್ಷನಾದ ಹುಡುಗಿಯ ಅಣ್ಣ ಯುವಕನಿಗೆ ಕಪಾಳಮೋಕ್ಷ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಬ್ಬರೂ ಹಳದಿ ಬಟ್ಟೆಯನ್ನ ತೊಟ್ಟು ವೇದಿಕೆ ಮೇಲೆ ಹಾಡಿಕೊಂಡು ನೃತ್ಯ ಮಾಡ್ತಾ ಇದ್ರು. ಇದೇ ವೇಳೆ ವೇದಿಕೆಯಲ್ಲಿ ಪ್ರತ್ಯಕ್ಷವಾದ ಹುಡುಗಿಯ ಅಣ್ಣ ಆಕೆಯನ್ನ ಹೊರಗೆ ಹೋಗುವಂತೆ ಹೇಳಿ ಯುವಕನಿಗೆ ಕಪಾಳಮೋಕ್ಷ ಮಾಡಿದ್ದು, ಆತ ಕೂಡಲೇ ನೆಲಕ್ಕೆ ಕುಸಿದು ಬಿದ್ದಿರುವ ದೃಶ್ಯ ಕಾಣಬಹುದು. ಅಪ್ಲೋಡ್ ಮಾಡಿದ ಕೇವಲ 3 ದಿನಗಳಲ್ಲಿ 35,000ಕ್ಕೂ ಹೆಚ್ಚು ಲೈಕ್ಗಳನ್ನು ಪಡೆದಿರುವ ಈ ಕ್ಲಿಪ್ ಯಾವುದೋ ಮದುವೆ ಕಾರ್ಯಕ್ರಮದಂತಿದ್ದಂತಿದೆ. ಯಾಕಂದ್ರೆ ಎಲ್ಲರೂ ಹಳದಿ ಬಟ್ಟೆಗಳನ್ನೇ ಧರಿಸಿದ್ರು. ವೇದಿಕೆಯಲ್ಲಿ ಈ ಇಬ್ಬರು ಮಾತ್ರವಲ್ಲದೆ ಸಾಕಷ್ಟು ಮಂದಿ ಅಲ್ಲಿದ್ದರು. ಈ ವೈರಲ್ ವಿಡಿಯೋ ವೀಕ್ಷಕರಿಂದ ಭಾರಿ ಪ್ರತಿಕ್ರಿಯೆಗಳನ್ನು ಪಡೆದುಕೊಂಡಿದೆ. ಇದನ್ನ ಕೇವಲ ವಿಡಿಯೋಗಾಗಿ ಮಾಡಿದ್ದೋ ಅಥವಾ ನಿಜವಾಗಿಯೂ ನಡೆದ ಘಟನೆಯೋ ಎಂಬುದು ಸ್ಪಷ್ಟವಾಗಿಲ್ಲ ಹಾಗೂ ಘಟನೆ ಎಲ್ಲಿ ನಡೆದಿದ್ದು ಎಂಬುದು ತಿಳಿದು ಬಂದಿಲ್ಲ. ವೇದಿಕೆಯಲ್ಲಿ ಮೈಮರೆತು ಪ್ರೇಮಿಗಳಿಬ್ಬರು ನೃತ್ಯ ಮಾಡುತ್ತಿದ್ದ ವೇಳೆ ಎಲ್ಲಿಂದಲೋ ಪ್ರತ್ಯಕ್ಷನಾದ ಹುಡುಗಿಯ ಅಣ್ಣ ಯುವಕನಿಗೆ ಕಪಾಳಮೋಕ್ಷ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಬ್ಬರೂ ಹಳದಿ ಬಟ್ಟೆಯನ್ನ ತೊಟ್ಟು ವೇದಿಕೆ ಮೇಲೆ ಹಾಡಿಕೊಂಡು ನೃತ್ಯ ಮಾಡ್ತಾ ಇದ್ರು. ಇದೇ ವೇಳೆ ವೇದಿಕೆಯಲ್ಲಿ ಪ್ರತ್ಯಕ್ಷವಾದ ಹುಡುಗಿಯ ಅಣ್ಣ ಆಕೆಯನ್ನ ಹೊರಗೆ ಹೋಗುವಂತೆ ಹೇಳಿ ಯುವಕನಿಗೆ ಕಪಾಳಮೋಕ್ಷ ಮಾಡಿದ್ದು, ಆತ ಕೂಡಲೇ ನೆಲಕ್ಕೆ ಕುಸಿದು ಬಿದ್ದಿರುವ ದೃಶ್ಯ ಕಾಣಬಹುದು. ಅಪ್ಲೋಡ್ ಮಾಡಿದ ಕೇವಲ 3 ದಿನಗಳಲ್ಲಿ 35,000ಕ್ಕೂ ಹೆಚ್ಚು ಲೈಕ್ಗಳನ್ನು ಪಡೆದಿರುವ ಈ ಕ್ಲಿಪ್ ಯಾವುದೋ ಮದುವೆ ಕಾರ್ಯಕ್ರಮದಂತಿದ್ದಂತಿದೆ. ಯಾಕಂದ್ರೆ ಎಲ್ಲರೂ ಹಳದಿ ಬಟ್ಟೆಗಳನ್ನೇ ಧರಿಸಿದ್ರು. ವೇದಿಕೆಯಲ್ಲಿ ಈ ಇಬ್ಬರು ಮಾತ್ರವಲ್ಲದೆ ಸಾಕಷ್ಟು ಮಂದಿ ಅಲ್ಲಿದ್ದರು. ಈ ವೈರಲ್ ವಿಡಿಯೋ ವೀಕ್ಷಕರಿಂದ ಭಾರಿ ಪ್ರತಿಕ್ರಿಯೆಗಳನ್ನು ಪಡೆದುಕೊಂಡಿದೆ. ಇದನ್ನ ಕೇವಲ ವಿಡಿಯೋಗಾಗಿ ಮಾಡಿದ್ದೋ ಅಥವಾ ನಿಜವಾಗಿಯೂ ನಡೆದ ಘಟನೆಯೋ ಎಂಬುದು ಸ್ಪಷ್ಟವಾಗಿಲ್ಲ ಹಾಗೂ ಘಟನೆ ಎಲ್ಲಿ ನಡೆದಿದ್ದು ಎಂಬುದು ತಿಳಿದು ಬಂದಿಲ್ಲ. ವೇದಿಕೆಯಲ್ಲಿ ಮೈಮರೆತು ಪ್ರೇಮಿಗಳಿಬ್ಬರು ನೃತ್ಯ ಮಾಡುತ್ತಿದ್ದ ವೇಳೆ ಎಲ್ಲಿಂದಲೋ ಪ್ರತ್ಯಕ್ಷನಾದ ಹುಡುಗಿಯ ಅಣ್ಣ ಯುವಕನಿಗೆ ಕಪಾಳಮೋಕ್ಷ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಇಬ್ಬರೂ ಹಳದಿ ಬಟ್ಟೆಯನ್ನ ತೊಟ್ಟು ವೇದಿಕೆ ಮೇಲೆ ಹಾಡಿಕೊಂಡು ನೃತ್ಯ ಮಾಡ್ತಾ ಇದ್ರು. ಇದೇ ವೇಳೆ ವೇದಿಕೆಯಲ್ಲಿ ಪ್ರತ್ಯಕ್ಷವಾದ ಹುಡುಗಿಯ ಅಣ್ಣ ಆಕೆಯನ್ನ ಹೊರಗೆ ಹೋಗುವಂತೆ ಹೇಳಿ ಯುವಕನಿಗೆ ಕಪಾಳಮೋಕ್ಷ ಮಾಡಿದ್ದು, ಆತ ಕೂಡಲೇ ನೆಲಕ್ಕೆ ಕುಸಿದು ಬಿದ್ದಿರುವ ದೃಶ್ಯ ಕಾಣಬಹುದು. ಅಪ್ಲೋಡ್ ಮಾಡಿದ ಕೇವಲ 3 ದಿನಗಳಲ್ಲಿ 35,000ಕ್ಕೂ ಹೆಚ್ಚು ಲೈಕ್ಗಳನ್ನು ಪಡೆದಿರುವ ಈ ಕ್ಲಿಪ್ ಯಾವುದೋ ಮದುವೆ ಕಾರ್ಯಕ್ರಮದಂತಿದ್ದಂತಿದೆ. ಯಾಕಂದ್ರೆ ಎಲ್ಲರೂ ಹಳದಿ ಬಟ್ಟೆಗಳನ್ನೇ ಧರಿಸಿದ್ರು. ವೇದಿಕೆಯಲ್ಲಿ ಈ ಇಬ್ಬರು ಮಾತ್ರವಲ್ಲದೆ ಸಾಕಷ್ಟು ಮಂದಿ ಅಲ್ಲಿದ್ದರು. ಈ ವೈರಲ್ ವಿಡಿಯೋ ವೀಕ್ಷಕರಿಂದ ಭಾರಿ ಪ್ರತಿಕ್ರಿಯೆಗಳನ್ನು ಪಡೆದುಕೊಂಡಿದೆ. ಇದನ್ನ ಕೇವಲ ವಿಡಿಯೋಗಾಗಿ ಮಾಡಿದ್ದೋ ಅಥವಾ ನಿಜವಾಗಿಯೂ ನಡೆದ ಘಟನೆಯೋ ಎಂಬುದು ಸ್ಪಷ್ಟವಾಗಿಲ್ಲ ಹಾಗೂ ಘಟನೆ ಎಲ್ಲಿ ನಡೆದಿದ್ದು ಎಂಬುದು ತಿಳಿದು ಬಂದಿಲ್ಲ.